ಕೊಲೆ ಮಾಡಿಬಿಟ್ಟು ನಮ್ಮ ಜಾಗವನ್ನು ಅವರು ಸ್ವಾಧೀನಕ್ಕೆ ಪಡಿಬೇಕಂತ ಬಿಟ್ಟು ಇದು ಮಾಡಿದ್ರು. ಲಾಸ್ಟಿಗೆ ಟ್ರ್ಯಾಕ್ಟ್ರು ಕೂಡ ನನ್ನ ಮೇಲೆ ಹತ್ಸೋಕ್ಕೆ ಟ್ರ್ಯಾಕ್ಟ್ರು ಕೂಡ ಇದು ಮಾಡ್ಕೊಂಡು ಬಂದರು.
ಬೇಡ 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 ಬೇಡ, ಹೇಳ್ತಾ ಇದ್ದೀನಿ ಬೇಡ.
ಜಮೀನು ವ್ಯಾಜ್ಯದ ಕಲಹ, ಕಾರ್ಮಿಕರನ್ನ ಬಳಸಿ ವ್ಯಕ್ತಿ ಮೇಲೆ ಹಲ್ಲೆ. ಚಿಕ್ಕಮಗಳೂರು ಜಿಲ್ಲೆ ಹೂವಿನಗುಂಡಿಯಲ್ಲಿ ಘಟನೆ. Bhadra estate versus K T Somanna ನಡುವೆ ಜಮೀನು ವಿವಾದ. ಸುಬ್ಬಣ್ಣ ಮಗ ಕೀರ್ತಿರಾಜ್ ಮೇಲೆ ಎಸ್ಟೇಟ್ ಮ್ಯಾನೇಜರ್ ಕಾರ್ಮಿಕರಿಂದ ಹಲ್ಲೆ. ಕೀರ್ತಿರಾಜ್ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ ತೋಟದ ಸಿಬ್ಬಂದಿ. ಕೀರ್ತಿರಾಜ್ ಮೇಲೆ ಕಲ್ಲು ತೂರಿದ ಅಸ್ಸಾಂ ಕಾರ್ಮಿಕರು. ಗಾಯಗೊಂಡ ಕೀರ್ತಿರಾಜ್ ಜಯಪುರ ಸರ್ಕಾರಿ ಆಸ್ಪತ್ರೆಗೆ ದಾಖಲು. ಮಾರಕಾಸ್ತ್ರಗಳನ್ನ ಹಿಡಿದು ಹಲ್ಲೆ ನಡೆಸಿದ ಅಸ್ಸಾಂ ಕಾರ್ಮಿಕರು. ಕೊಲೆ ಮಾಡೋ ಉದ್ದೇಶದಿಂದ ನನ್ನ ಮೇಲೆ ದಾಳಿಗೆ ಮುಂದಾಗಿದ್ರು. ಮ್ಯಾನೇಜರ್ ದೇವಯ್ಯ ಮತ್ತು ತಂಡದ ವಿರುದ್ಧ ಕೀರ್ತಿರಾಜ್ ಆರೋಪ. ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಹೂವಿನಗುಡ್ಡಿಯಲ್ಲಿ ಘಟನೆ. ಜಮೀನು ಕಲಹದ ಹಿನ್ನೆಲೆಯಲ್ಲಿ ಕಾರ್ಮಿಕರನ್ನ ಬಳಸಿ ವ್ಯಕ್ತಿ ಮೇಲೆ ಹಲ್ಲೆ ನಡೆಸಿದಂತ ಘಟನೆ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹೂವಿನಗುಂಡಿ ಅನ್ನೋಲ್ಲಿ ನಡೆದಿದೆ. Bhadra estate versus K T Subbanna ಅನ್ನೋರ ನಡುವೆ ಜಮೀನು ವಿವಾದ ಇತ್ತು. ಇದೇ ವಿಚಾರಕ್ಕೆ ಹಲ್ಲೆ ಆಗಿದೆ. ಸುಬ್ಬಣ್ಣ ಅವರ ಮಗ ಕೀರ್ತಿರಾಜ್ ಮೇಲೆ ಎಸ್ಟೇಟ್ ಮ್ಯಾನೇಜರ್ ಹಾಗೇನೆ ಕಾರ್ಮಿಕರು ಹಲ್ಲೆ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಭದ್ರಾ ಎಸ್ಟೇಟ್ ಕಾರ್ಮಿಕರು ಹಲ್ಲೆಯನ್ನ ಮಾಡಿದ್ದಾರೆ. ಎಸ್ಟೇಟ್ನ ಮ್ಯಾನೇಜರ್ ಹಾಗೂ ಕಾರ್ಮಿಕರು ಹಲ್ಲೆ ಮಾಡಿದ್ದಾರೆ ಅಂತ ಸುಬ್ಬಣ್ಣ ಅವರ ಮಗ ಕೀರ್ತಿರಾಜ್ ಆರೋಪಿಸಿದ್ದಾರೆ. ಮಾರಣಾಂತಿಕವಾಗಿ ತೋಟದ ಸಿಬ್ಬಂದಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ, ನನ್ನ ಮೇಲೆ ಕಲ್ಲು ತೂರಿದ್ದಾರೆ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದ ಅಸ್ಸಾಂ ಕಾರ್ಮಿಕರು ಹೀಗಂತ ಆರೋಪಿಸಿರುವಂತಹ ಕೀರ್ತಿರಾಜ್ ಜಯಪುರ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅಲ್ಲದೆ ಮಾರಕಾಸ್ತ್ರಗಳನ್ನ ಹಿಡ್ಕೊಂಡು ನನ್ನ ಮೇಲೆ ಹಲ್ಲೆಯನ್ನ ನಡೆಸಿದ್ದಾರೆ ಅಸ್ಸಾಂ ಕಾರ್ಮಿಕರು ಅಂತ ಕೀರ್ತಿರಾಜ್ ಆರೋಪವನ್ನ ಮಾಡಿದ್ದಾರೆ. ಕೊಲೆ ಮಾಡುವ ಉದ್ದೇಶದಿಂದಲೇ ಇವರು ಈ ರೀತಿ ನನ್ನ ಮೇಲೆ ದಾಳಿಗೆ ಮುಂದಾಗಿದ್ರು. ಮ್ಯಾನೇಜರ್ ದೇವಯ್ಯ ಮತ್ತು ತಂಡದ ವಿರುದ್ಧ ಈ ರೀತಿ ಗಂಭೀರವಾದ ಆರೋಪವನ್ನ ಕೀರ್ತಿರಾಜ್ ಮಾಡಿದ್ದಾರೆ. ಸದ್ಯ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈ ಬಗ್ಗೆ ದೂರು ದಾಖಲಾಗುವಂತಹ ಸಾಧ್ಯತೆ ಇದೆ. ದೂರು ದಾಖಲಾಗಿರುವ ಬಗ್ಗೆ ಇನ್ನಷ್ಟೇ ಅಪ್ಡೇಟ್ಸ್ ಲಭ್ಯ ಆಗಬೇಕಾಗಿದೆ. ಸದ್ಯಕ್ಕೆ ಕೀರ್ತಿರಾಜ್ ಜಯಪುರ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡೆದುಕೊತಾ ಇದ್ದಾರೆ.
ಬಾ ಬಾ ನೋಡೋಣ ಬಾ. ಆಯ್ತು ಆಯ್ತು ನೋಡೋಣ ನೋಡೋಣ ನೋಡೋಣ.
ಬೇಡ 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 ಬೇಡ, ಹೇಳ್ತಾ ಇದ್ದೀನಿ ಬೇಡ. ಎಲ್ಲ ಸುಮ್ಮನೆ ಅರೆಸ್ಟ್ ಆಗ್ತೀರಾ, ಹೇಳ್ತಾ ಇದ್ದೀನಿ, ಅರೆಸ್ಟ್ ಆಗ್ತೀರಾ.
ಎಂದಿನಂತೆ ಇವತ್ತು ಬೆಳಿಗ್ಗೆ ನಮ್ಮ ತೋಟಕ್ಕೆ ನಾನು ಹೋಗಿದ್ದೆ. ತೋಟಕ್ಕೆ ಹೋದಂಥ ಸಮಯದಲ್ಲಿ ಸುಮಾರು ಒಂದು ಒಂಬತ್ತುವರೆ ಹತ್ತು ಗಂಟೆ ಸಂದರ್ಭದಲ್ಲಿ ಭದ್ರಾ ಎಸ್ಟೇಟ್ ಮ್ಯಾನೇಜರ್ ದೇವಯ್ಯ ಹಾಗೂ ಅವನ ಸಹಪಾಠಿಗಳು, ಅವನ ಕೋ ವರ್ಕರ್ಸ್ ಜೊತೆ ಬಂದು ನನ್ನ ಮೇಲೆ ಕತ್ತಿ, ಕಲ್ಲು ಹಾಗೂ ಕೋಲ್ನಿಂದ ಮಾರಣಾಂತಿಕ ಹಲ್ಲೆಯನ್ನು ಮಾಡಿರ್ತಾರೆ. ಇದರಿಂದ ನನ್ನ ಮುಖಕ್ಕೆ, ತಲೆಗೂ, ಕಾಲಿಗೂ, ಕೈಗೂ ಎಲ್ಲ ತುಂಬ ಗಾಯಪೆಟ್ಟಾಗಿದೆ. ಇವ್ರ ಉದ್ದೇಶ ನಾನು ಕೊಲೆ ಮಾಡೋದನ್ನೋದೇ ಇತ್ತು. ಇವತ್ತು ಕೊಲೆ ಮಾಡಿಬಿಟ್ಟು ನಮ್ಮ ಜಾಗವನ್ನು ಅವರು ಸ್ವಾಧೀನಕ್ಕೆ ಪಡಿಬೇಕಂತ ಬಿಟ್ಟು ಇದು ಮಾಡಿದರು. ಅಷ್ಟೊತ್ತಿಗೆ ಲಾಸ್ಟಿಗೆ ಟ್ಯಾಕ್ಟ್ರು ಕೂಡ ನನ್ನ ಮೇಲೆ ಹತ್ಸೋಕ್ಕೆ ಟ್ಯಾಕ್ಟ್ರು ಕೂಡ ಇದು ಮಾಡ್ಕೊಂಡು ಬಂದರು. ಅದಷ್ಟೊತ್ತಿಗೆ ಏನೋ ನನ್ನ ಅದೃಷ್ಟ ಚೆನ್ನಾಗಿತ್ತು, ಪೊಲೀಸ್ನವ್ರು ಬಂದು ಅದನ್ನು ತಡೆದು ಇದನ್ನು ಇದು ಮಾಡಿದ್ದಾರೆ. ಸದ್ಯಕ್ಕೆ ನಾನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೀನಿ. ಬಟ್ ಉದ್ದೇಶ ಏನಂದ್ಬಿಟ್ರೆ ನನ್ನನ್ನು ಕೊಲೆ ಮಾಡ್ಬೇಕನ್ನೋ ಉದ್ದೇಶದಲ್ಲೇ ದೇವಯ್ಯ ಆ್ಯಂಡ್ ಟೀಮ್ ಇವತ್ತು ನನ್ನ ಮೇಲೆ ಹಲ್ಲೆ ಮಾಡಿಸಿರೋದು. ಅದ್ರ ಜೊತೆಗೆ ಇತರರು ಒಂದು ಮೂವತ್ತು ಜನ ಇದ್ದರು. ಅವ್ರು ಯಾರಂತ ಗೊತ್ತಿಲ್ಲ. ಅವ್ರು ಯಾರಂತ ಫೈಂಡ್ ಔಟ್ ಮಾಡಬೇಕು ಫೈಂಡ್ ಔಟ್ ಮಾಡಬೇಕು ಅವ್ರು ಅಕಸ್ಮಾತ್ ಬಾಂಗ್ಲಾದೇಶ್ ವಲಸಿಗರಾಗಂತ ಕಂಡುಹಿಡಿಬೇಕಾಗುತ್ತೆ, ಅಥವಾ ಇವ್ರು ಯಾರು, ಏನು ಅಕ್ರಮವಾಗಿ ಇವ್ರದ್ದು ಏನು ಚಟುವಟಿಕೆ ನಡೀತಿದೆ ಅನ್ನೋದೇ ಗೊತ್ತಿಲ್ಲ. ಸುಮಾರು ಗುರುತು ರಹಿತರನ್ನು ಕರ್ಕೊಂಬಂದು ಇವತ್ತು ನನ್ನ ಮೇಲೆ ಹಲ್ಲೆ ಮಾಡಿಸಿದ್ದಾರೆ, ಕೊಲೆ ಯತ್ನ ನಡೆದಿದೆ. ಇಷ್ಟು ಇವತ್ತು ನಡೆದಿದ್ದು ನಮ್ಮ ಎಸ್ಟೇಟಿಗೆ ಸಂಬಂಧಪಟ್ಟ ನಡೆದಂಥ ಮ್ಯಾಟರ್ಸ್.
ಈಗ ಎಸ್ಟೇಟ್ಗಳಲ್ಲಿ, ಪ್ರತಿ ಎಸ್ಟೇಟ್ಗಳಲ್ಲೂ ಕೂಡ ಈಗ ಅಸ್ಸಾಂ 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 ಅಂತ ಹೇಳಿ ಅನೇಕ ಜನ ಬಂದು ಇಲ್ಲಿ ಒಂದು ಕಾರ್ಯಪ್ರವೃತ್ತರಾಗಿದ್ದಾರೆ. ಅದರಲ್ಲಿ ಯಾರು ಅಸ್ಸಾಂನವರು, ಬಾಂಗ್ಲಾದೇಶದವರು ಏನು ಅಂತ ತಿಳ್ಕೊಂಡು ಯಾರೂ ಅದನ್ನು ಪತ್ತೆ ಹಚ್ಚೋರು ನಮಗೆ ಕಂಡು ಬರ್ತಿಲ್ಲ. ಬ ಇಲ್ಲಿ ಬರ್ತಕ್ಕಂಥ ಇಲ್ಲಿ ಸಾಧಾರಣ ಗೋಹತ್ಯೆಗಳು ಜಾಸ್ತಿ ನಡೀತಾ ಇದ್ದಾವೆ. ಗೋಹತ್ಯೆಗಳನ್ನು ಮಾಡೋರು ಅಸ್ಸಾಂನವರು ಜಾಸ್ತಿ ಅಂತ ತಿಳ್ಕೊಂಡು ಅಸ್ ಅವರಿಗೆ ಗೋಹತ್ಯೆ ಒಂದು ಮಾಡುವಂಥ ಒಂದು ಅವಕಾಶ ಅವರಿಗೆ ಒಂದು ಎಸ್ಟೇಟ್ಗಳಿಗೆ ಪುಕ್ಷಟೆ ಕೆಲಸ ಆಗಬೇಕು, ಇವರಿಗೆ ಹೊಟ್ಟೆ ತುಂಬ ದನ ತಿನ್ನಬೇಕು ಇವರು. ಇಂಥ ಪರಿಸ್ಥಿತಿಗಾಗಿ ಅವರಿಗೂ ಇವರಿಗೂ ಇಬ್ಬರಿಗೂ ಸೇರಿಬಿಟ್ಟು ನಮ್ಮ ಮಲೆನಾಡನ್ನು ಒಂದು ಭಯಾನಕ ವಾತಾವರಣಕ್ಕೆ ತಂದಿದ್ದಾರೆ. ಇದಕ್ಕೆ ಸರ್ಕಾರ ಹಾಗೂ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಒಂದು ಸೂಕ್ತ ಕ್ರಮಗಳನ್ನು ತಗೊಂಡಿಲ್ಲ ಅಂದರೆ ಮುಂದೊಂದು ದಿನ ನಮ್ಮ ಮಲೆನಾಡು ಭಾಗದಲ್ಲಿ ಬಾಂಗ್ಲಾದೇಶದ ವಾತಾವರಣಗಳು ಇಲ್ಲಿ ಬಿಂಬಿಸ್ತವೆ. ಇದನ್ನು ಕಠಿಣ ಕ್ರಮವನ್ನು ತಗೊಂಡು ಇದನ್ನು ಇವತ್ತಿಗೆ ಇದು ಇಲ್ಲಿ ಬ್ರೇಕ್ ಆಗಬೇಕು. ಇಲ್ಲ ಅಂದರೆ ಮುಂದೊಂದಿನ ನಮ್ಮ ಮಲೆನಾಡುಗಳು ತುಂಬ ಮಾರಕವಾಗಿ ಬೆಳೀತದೆ. ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು, ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಇಲ್ಲ ಅಂದರೆ ಇಲ್ಲಿ ಮಲೆನಾಡಿನ ಜನಗಳು ಏನು ಇಲ್ಲಿ ಭಾರಿ ಮುಗ್ಧರು ಅಂತ ತಿಳ್ಕೊಂಡು ಇಲ್ಲಿ ಹೊರಗಡೆಯಿಂದ ಬಂದು ಇಲ್ಲಿ ಈ ಥರ ದಬ್ಬಾಳಿಕೆ ನಡೆಸ್ತಿದ್ದಾರೆ. ಇವತ್ತು ಕೀರ್ತಿ ಸುಂದರರಾಜ್ ಬಗ್ಗೆ ಇವತ್ತು ಈ ಥರ ಹಲ್ಲೆ ಮಾಡಿದ್ದಾರೆ. ಅತ್ತಿಗುಳಿ ಸುಂದರೇಶ್ ಹಾಗೂ ಕೀರ್ತಿ ಸುಂದರರಾಜ್ ಬಗ್ಗೆ ಕಲ್ಲಿನ ತೂರಾಟಗಳನ್ನು ನಡೆಸಿ ಅವ್ರನ್ನ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಯಾರೋ ಹೊರಗಡೆಯಿಂದ ಕರೆಸಿ ಇಲ್ಲಿ ಜನಗಳನ್ನ ಚೂ ಬಿಟ್ಟು ಇಲ್ಲಿದು ಮಾಲೀಕರುಗಳು, ಎಸ್ಟೇಟ್ ಮಾಲೀಕರುಗಳು ದೌರ್ಜನ್ಯ ನಡೆಸ್ತಿದ್ದಾರೆ. ಬೀದಿ ಬೀದಿಲಿ ಎಲ್ಲಿ ಯಾರು ಏನಂತ ಗೊತ್ತಾಗೋದಿಲ್ಲ, ಯಾರ್ಯಾರೋ ಸುತ್ತಾಡ್ತಿರ್ತಾರೆ, ಯಾರೋ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಕಳ್ತನಗಳಾಗ್ತಾ ಇದಾವೆ, ಅನೇಕ ಪರಿಣಾಮ ಬೀರ್ತಾ ಇದೆ ಇಲ್ಲಿ. ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡಿಲ್ಲ ಅಂದ್ರೆ ನಾವು ಮಲೆನಾಡಿನ ಜನ ಭಾರಿ ಇಲ್ಲಿ ಇದ್ರ ಬಗ್ಗೆ ಹೋರಾಟ ನಡೆಸಬೇಕಾಗ್ತದೆ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.